ಇದೇ ನೋಡಿ ನಮ್ಮ ಶಾಲ್ಮಲಾ ನದಿಯ ಉಗಮ ಸ್ಥಾನ. ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟುವ ಏಕೈಕ ನದಿಯ ಉಗಮ ಸ್ಥಾನಕ್ಕೆ ನಾವಿವತ್ತು ಬಂದಿದ್ದೇವೆ. ಬನ್ನಿ ಹೋಗೋಣ.
ಮತ್ತೆ ಅಲ್ಲಿ ಕಲ್ಗಡಿ ಕಡೆ ಇನ್ನೊಂದ್ಸಲ ಹೊಡಿತಾರೆ.
ಕಲಘಟಗಿ ಕಡೆ ಹೊರಗೆ ಬರೋದು
shalmala ನದಿ ಉಗಮ ಸ್ಥಾನದಲ್ಲಿ ನೋಡಿ
ನೋಡ್ತೀರಿ ಚಾನೆಲ್?
ನೋಡ್ತಿರ್ತೀವಿ ಯಾವಾಗ.
ಹೌದ್ರಿ,
ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಸರಿ ರೀ. ಅಗಸ್ತ್ಯ ಮುನಿಗಳು ಮತ್ತು ಅವರ ಪ ಧರ್ಮಪತ್ನಿಗಳಾದ ಲೋಪಮುದ್ರಾ ಅವರು ದಕ್ಷಿಣ ಭಾರತದ ಯಾತ್ರೆ ಮಾಡ್ತಿರುವಾಗ ಅವರು ಈ ಪ್ಲೇಸಿಗೆ ಬಂದು ತಂಗಿದ್ರು. ಹಾಗೂ
ಬಿಳಿ ಮೀನಿದೆ ನೋಡಿ ಇಲ್ಲಿ, ಬಿಳಿ ಮೀನು.
ಅಯ್ಯೋ ಹೌದಲ್ಲ, ವೈಟ್ ಫಿಶ್.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ I K Kannada vlogs. ಸ್ನೇಹಿತರೆ, ಇವತ್ತು ನಾವು ನಿಮಗೊಂದು ವಿಶಿಷ್ಟವಾದಂಥ ಒಂದು ರೋಮಾಂಚನಕಾರಿಯಾದಂಥ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇವೆ. ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸೊಬಗು ಸೌಂದರ್ಯವನ್ನ ನೀಡಿ ಅರಬ್ಬಿ ಸಮುದ್ರವನ್ನ ಸೇರ್ತಕ್ಕಂಥ ಒಂದು ರೋಮಾಂಚನವಾದಂಥ ನದಿಯ ಮೂಲ ಸ್ಥಳಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೇವೆ.
ಹೌದು,
ಅದೇ ನಮ್ಮ shalmala nadi.
ಶಾಲ್ಮಲಾ ನದಿಯು ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟುವ ಏಕೈಕ ನದಿಯಾಗಿದೆ ಹಾಗೂ ಇದರ ಉಗಮ ಸ್ಥಾನ ಸೋಮೇಶ್ವರ ಗುಡಿ ಹತ್ರ ಇರುವಂತಹ ಒಂದು ಜಾಗ.
ಸ್ನೇಹಿತರೆ, ಈ ಶಾಲ್ಮಲಾ ನದಿಯ ಉಗಮ ಸ್ಥಾನ ಏನು ನೋಡ್ತಾ ಇದ್ದೀರಲ್ಲ, ಸೋಮೇಶ್ವರ ದೇವಸ್ಥಾನ ಹತ್ತಿರತಕ್ಕಂಥ ಗುಂಡಿಯಲ್ಲಿ. ಸೊ ಈ ಜಾಗ ಬರೋದು ಧಾರವಾಡದಿಂದ ಸುಮಾರು ಒಂದು ಐದು ಕಿಲೋಮೀಟರ್ ದೂರದಲ್ಲಿದೆ. ನೀವು Hubli ಯಿಂದ ಏನಾದರೂ ಬರ್ತೀರ ಅಂತಂದ್ರೆ ಒಂದು ಹದಿನಾರು ಕಿಲೋಮೀಟರ್ Hubli ಯಿಂದ ಆಗುತ್ತೆ. Hubli ಯಿಂದ ಬೆಳಗಾಂ ಹೈವೇಗೆ ಬಂದು ನೀವು ನುಗ್ಗಿಕೇರಿ ಹತ್ರ ಟರ್ನ್ ಮಾಡಿದ್ರೆ ಈ ಸ್ಥಾನಕ್ಕೆ ಬರ್ಬೋದು. ಹಾಗೆ ಈ shalmala nadi ಏನು ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟುತ್ತಲ್ಲ, ಸೊ ಇದು ಧಾರವಾಡ ಜಿಲ್ಲೆಯಲ್ಲಿ ಹರಿಯೋದಿಲ್ಲ. ಇದು ಗುಪ್ತಗಾಮಿನಿಯಾಗಿ ಧಾರವಾಡದಲ್ಲಿ ಹರಿದು ಮುಂದೆ ಕಲಘಟಗಿ ಹತ್ರ, ಇಲ್ಲಿಂದ ಒಂದು ಸುಮಾರು ಒಂದು ಮೂವತ್ತೆರಡು ಕಿಲೋಮೀಟರ್ ದೂರದಲ್ಲಿದೆ, ಅಲ್ಲಿ ಇದು ಬೇಡ್ತಿ ನದಿಯನ್ನ ಸೇರ್ಕೊಳ್ಳುತ್ತೆ.
ಬೇಡ್ತಿ ನದಿಯನ್ನು
ಆ ಬೇಡ್ತಿ ನದಿಯನ್ನ ಸೇರ್ಕೊಂಡು ಮುಂದೆ ಅರಬ್ಬಿ ಸಮುದ್ರಕ್ಕೆ ಸೇರುತ್ತೆ. ಇದರ ಉದ್ದ ಅಂದ್ರೆ ಹರಿವು ಹುಟ್ಟಿನಾಗಿಂದ ಹಿಡಿದು ಇದರ ಹರಿವು ಸುಮಾರು ಒಂದು ನೂರ ಅರವತ್ತೊಂದು ಕಿಲೋಮೀಟರ್ ದೂರದಲ್ಲಿ ಇದು ಹರಿತದೆ. ಆ ಹಾಗೆ shalmala nadi ಏನಿದೆಯಲ್ಲ, ಈ shalmala nadi ತುಂಬಾ ಜಲಪಾತಗಳನ್ನ ನಿರ್ಮಾಣ ಮಾಡುತ್ತೆ. ಸುಂದರವಾದ ಜಲಪಾತಗಳಿದಾವೆ ನೋಡಿ. ಈ ರಸ್ತೆಯಿಂದ ಹೋದ್ರೆ ನಿಮಗೆ shalmala nadi ಉಗಮಸ್ಥಾನ ಡೈರೆಕ್ಟ್ ಆಗಿ ಅಲ್ಲಿಗೆ ರೀಚ್ ಆಗ್ಬೋದು.
ಇನ್ನೊಂದು ಗುಡಿಯ ಸೈಡಿಂದಲೂ ಹೋಗ್ಬೋದಲ್ಲ,
ಹೌದು, ಅದು ಗುಡಿ ಒಳಗಡೆ, ಅಲ್ಲಿಂದ ಸೀದಾ ಹೋದ್ರೆ ಅಲ್ಲೇ ದೇವಸ್ಥಾನದಿಂದ ಸೀದಾ ಸಿಗುತ್ತೆ. ಬಟ್
ಇಲ್ಲಿಂದ ಸ್ವಲ್ಪ
ಹೌದು, ಇಲ್ಲಿ ಮುಂದೆ ಬಂದ್ರೆ ನಿಮಗೆ ಇಲ್ಲಿ ಶಾಲ್ಮಲಾ ಕಿರಾಣಿ ಸ್ಟೋರ್ ಕಾಣುತ್ತೆ ನೋಡಿ. ಸೊ ಇದೇ ರಸ್ತೆಯಿಂದ ನೀವು ಹೋಗ್ಬೇಕು. ಸ್ನೇಹಿತರೆ, ಈ ಮಳೆಗಾಲದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟತಕ್ಕಂಥ shalmala nadi ಉಗಮ ಸ್ಥಾನದಲ್ಲಿ ಹೇಗೆ ಬೋರ್ಗರಿತಾ ಇದೆಯೋ ಏನು ನೋಡೋಣ ಬನ್ನಿ.
ಇದೇ ನೋಡಿ ನಮ್ಮ ಶಾಲ್ಮಲಾ ನದಿಯ ಉಗಮ ಸ್ಥಾನ. ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟುವ ಏಕೈಕ ನದಿಯ ಉಗಮ ಸ್ಥಾನಕ್ಕೆ ನಾವಿವತ್ತು ಬಂದಿದ್ದೇವೆ. ಬನ್ನಿ ಹೋಗೋಣ. ಒಪ್ಪು ಹಾವೈತಿ.
ಶಾಲ್ಮಲಾ ನದಿ ಉಗಮಸ್ಥಾನದಲ್ಲಿ ನೋಡಿ
ಈ ಶಾಲ್ಮಲಾ ನದಿಯ ಬಗ್ಗೆ ಒಂದು ವಿಶಿಷ್ಟವಾದ ಕಥೆ ಇದೆ. ಅಗಸ್ತ್ಯ ಮುನಿಗಳು ಮತ್ತು ಅವರ ಪ ಧರ್ಮಪತ್ನಿಗಳಾದ ಲೋಪಮುದ್ರಾ ಅವರು ದಕ್ಷಿಣ ಭಾರತದ ಯಾತ್ರೆ ಮಾಡ್ತಿರುವಾಗ ಅವರು ಈ ಪ್ಲೇಸಿಗೆ ಬಂದು ತಂಗಿದ್ರು. ಹಾಗೂ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ ಶಿವಲಿಂಗ, ಅದನ್ನು ಅವರು ತಮ್ಮ ಕೈಗಳಲ್ಲೇ ಸ್ಥಾಪಿಸಿದ್ರು ಅಂತ ಒಂದು ಕಥೆನೂ ಇದೆ. ಹಾಗೆ ಅವರಿಗೆ ಗಂಗೆ ಬೇಕಿತ್ತಲ್ಲ, ಅದಕ್ಕೋಸ್ಕರ ಅವರು ಈ ಶಾಲ್ಮಲಾ ನದಿಯನ್ನು ಅಂದರೆ ಉಗಮಿಸ್ತಿದ್ರು ಭೂಮಿಯಿಂದ ಅಂತ ಒಂದು ಕತೆ ಇದೆ.
ಪುರಾಣ ಕಥೆ ಇದೆ.
ಹೌದು
ನೋಡಿ, ಈ ಇಲ್ಲಿಂದಾನೇ ಶಾಲ್ಮಲಾ ನದಿ ಉಗಮ ಆಗೋದು ಎಷ್ಟೊಂದು ಪ್ರಶಾಂತವಾಗಿದೆ. ನಾವೆಲ್ಲ ಉಗಮ ಸ್ಥಾನ ಅಂದರೆ ಹೇಗಿರ್ಬೋದು ಅಂತ ಒಂದು ಕಲ್ಪನೆ ಕೂಡ ಮಾಡೋಕ್ಕಾಗೋದಿಲ್ಲ.
ಹೌದು
ಸೊ ಯಾಕಂದರೆ ಉಗಮ ಸ್ಥಾನ ಹುಡ್ಕೋದೇ ಅಷ್ಟೊಂದು ಕಷ್ಟ.
ಹೌದು ಹೌದು.
ಅದೇ ರೀತಿಯಾಗಿ ಇದು ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟತಕ್ಕಂಥ ಶಾಲ್ಮಲಾ ನದಿ ಉಗಮ ಸ್ಥಾನ. ನಾವು ಇದೇ ರೀತಿಯಾಗಿ ಮಲಪ್ರಭಾ ನದಿಯ ಉಗಮ ಸ್ಥಾನವನ್ನು ಕೂಡ ವಿಡಿಯೋ ಮಾಡಿದ್ದೇವೆ ಸ್ನೇಹಿತರೆ. ಯಾರೆಲ್ಲ ನೀವು ಆ ವಿಡಿಯೋನ ನೋಡಿಲ್ವೋ ಐ ಬಟನಲ್ಲಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತಾನೆ, ಅದನ್ನು ಕೂಡ ನೋಡಿ. ತುಂಬ ಅದ್ಭುತವಾದ ಪ್ಲೇಸ್ ಕೂಡ ಅದು.
ಹಾಗೂ ಇದು ಶಾಲ್ಮಲಾ ನದಿಯ ಒಂದು ಇನ್ನೊಂದು ವಿಶಿಷ್ಟವಾದ ಅನ್ ಅಂದ್ರೆ ತುಂಬಾ ಪೌರಾಣಿಕ ಪ್ಲೇಸ್ ಇದೆ. ಅದೇ ನಮ್ಮ ಸಹಸ್ರಲಿಂಗ ಅಂತ ಹೇಳ್ತೀವಲ್ಲ, ಆ ಪ್ಲೇಸ್ ಈ ಶಾಲ್ಮಲಾ ನದಿಯಲ್ಲೇ ಇರೋದು. ಉತ್ತರ ಕನ್ನಡ ಜಿಲ್ಲೆಯ ಶಿರ್ಸಿ ಹತ್ರ ಇದೆ.
ಹೌದು,
ಹಾಗೆ ಈ ನದಿಗೆ ಅನೇಕ ಜಲಪಾತಗಳಿವೆ. ಇದು ಮುಂದೆ ಹೋಗಿ ಏನು ಕಲಘಟಗಿ ಹತ್ರ Hubli ಯಲ್ಲಿ ಹುಟ್ಟೋ ನದಿ ಒಂದಿದೆ, ಬೇಡ್ತಿ ನದಿ ಅಂತ. ಆ ನದಿಯ ಜೊತೆ ಸೇರಿ ಮುಂದೆ ಹಾಗೆ ಹರಿದು ಅನೇಕ ಜಲಪಾತಗಳನ್ನು ಸೃಷ್ಟಿ ಮಾಡುತ್ತೆ. ನಮ್ದು ಮಾಗೋಡು ಜಲಪಾತ ಆಗ್ಬೋದು.
ಅದರಲ್ಲಿ ಹೌದು
ಮೇಯ್ನ್ ಆಗಿ ಮಾಗೋಡು ಜಲಪಾತವನ್ನು ಸೃಷ್ಟಿ ಮಾಡೋದು ಈ ಬೇಡ್ತಿ ನದಿ. ಸಮುದ್ರ ಸೇರುವಾಗ ಈ ನದಿಯನ್ನು ಬೇಡ್ತಿ ನದಿ ಅಂತ ಕರೆಯೋದಿಲ್ಲ, ಗಂಗಾವಳಿ ಅಂತ ಕರಿತೀವಿ.
ಹೌದು ಅನೇಕ ಉಪನದಿಗಳು ಸೇರಿ ಅದು ಗಂಗಾವಳ್ಳಿ ಆಗೋದು.
ಹೌದು, ಗಂಗಾವಳ್ಳಿ ಆಗೋದು
ಅದೇ ರೀತಿಯಾಗಿ ಅರಬ್ಬಿ ಸಮುದ್ರವನ್ನು ಈ ನದಿ ಸೇರ್ತದೆ.
ಸೇರುತ್ತೆ.
ಇದು ಪಶ್ಚಿಮಕ್ಕೆ ಹರಿಯೋ ನದಿ.
ಹೌದು,
ಮತ್ತು ಸ್ನೇಹಿತರೆ, ಈ ನದಿಯ ಉದ್ದ ಆಗಲೇ ಹೇಳಿದಾಗೆ ನೂರ ಅರವತ್ತೊಂದು ಕಿಲೋಮೀಟರ್. ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿನೇ ಹರಿಯೋದಿದು.
ಉತ್ತರ ಕನ್ನಡ. ಹೌದು,
ನೋಡಿ, ಇದು ಶಾಲ್ಮಲಾ ನದಿ ಉಗಮಸ್ಥಾನ. ಎಲ್ಲ ಹೇಗೆ ಪ್ಲಾಸ್ಟಿಕ್ಗಳನ್ನೆಲ್ಲ ಎಸೆದಿದ್ದಾರೆ ಸ್ನೇಹಿತರೆ. ಈ ಪರಿಸರವನ್ನು ಕಾಪಾಡ್ಕೊಂಡು ಹೋಗೋದು ಸಾಮಾಜಿಕ ಜವಾಬ್ದಾರಿ. ಸೊ ಇದು ನಮ್ಮ ನಿಮ್ಮೆಲ್ಲರ ಎಲ್ಲರ ಕರ್ತವ್ಯ ಕೂಡ. ಸೊ ಹಾಗೆ ಯಾರೆಲ್ಲ ಈ ಪ್ಲೇಸಿಗೆ ಬರ್ತೀರಾ, ವಿಸಿಟ್ ಮಾಡ್ತೀರಾ, ಸೊ ಈ ರೀತಿ ಪ್ಲಾಸ್ಟಿಕ್ಗಳನ್ನೆಲ್ಲ ಬಿಸಾಕಿ ಹೋಗಬೇಡಿ.
ಸೊ ನಮ್ಮದೊಂದು ಈ ವಿಡಿಯೋ ಮುಖಾಂತರ ಒಂದು ಕಳಕಳಿಯ ಮನವಿ.
ಹೌದು, ಈ ಥರ ಪ್ಲೇಸ್ಗಳಿಗೆ ಬಂದಾಗ ಒಂಥರ ಪ್ಲಾಸ್ಟಿಕ್ಗಳನ್ನು ಬಿಸಾಕೋದು ಸರಿ ಅನ್ಸೋದಿಲ್ಲ ಅಷ್ಟು.
ಹ್ಞೂ ಗಲೀಜು ಮಾಡಿ ಹೋಗೋದು ಅಷ್ಟೊಂದು ಒಳ್ಳೇದಲ್ಲ.
ಹಾಗೇನೆ ಇದು ಏನದು ಧಾರವಾಡದಲ್ಲಿ ಹುಟ್ಟುವ ಏಕೈಕ ನದಿ, ಬೇರೆ ನದಿಗಳೇ ಇಲ್ಲ. ಅಯ್ಯೋ, ಎಷ್ಟು ದೊಡ್ಡದೈತಿ ನೋಡಿ.
ಏನು ಹಾವು ನೋಡ್ಲಿಕ್ಕೆ ಬಂದಿ?
ಹಾವು ನೋಡ್ಲಿಕ್ಕೆ.
ನೋಡ ಹೆಂಗ್ ಹೊಂಟೈತದ.
ಎಲ್ಲೈತಪ್ಪ ಹಾವು?
ಅಲ್ಲಿ ನೋಡು, ದೊಡ್ಡದೈತಿ ಅಪ್ಪ.
ಅದೇ ನೀರು
ಸ್ನೇಹಿತರೆ, ಈ shalmala nadi ಏನು ಉತ್ತರ ಕನ್ನಡದಲ್ಲಿ ಕಣಿವೆ ನಿರ್ಮಾಣ ಮಾಡುತ್ತಲ್ಲ, ಅದು shalmala nadi ಕಣಿವೆ ಅಂತ ಅಂತ ಕರೀತಾರೆ. ಆ ನದಿ ಕಣಿವೆಯಲ್ಲಿ ಒಂದು ವಿಶಿಷ್ಟವಾದ ಪಕ್ಷಿಯ ಆವಾಸ ಸ್ಥಾನ ಇದೆ. ಅದು ಸಂರಕ್ಷಣಾ ಪ್ರದೇಶವನ್ನಾಗಿ ಗುರುತಿಸಲ್ಪಟ್ಟಿದ್ದಾರೆ. ಆ ಪಕ್ಷಿ ಯಾವುದಂತಂದರೆ ಮಲಬಾರ್ ಪ್ರೈಡ್ ಹಾರ್ನ್ಬಿಲ್. ಸೊ ಅದೇ ರೀತಿಯಾಗಿ ಆ ಕಣಿವೆಯಲ್ಲಿ ವಿಶಿಷ್ಟವಾದ ಮರ ಮತ್ತು ಸಸ್ಯಗಳನ್ನು ನೀವು ಕಾಣ್ಬೋದು. ಸೊ ಔಷಧಿ ಸಸ್ಯಗಳಾಗ್ಬೋದು, ವಿಶಿಷ್ಟ ಅಲ್ಲಿ ಇರ್ತಕ್ಕಂಥ ಮರಗಳು, ಸಸ್ಯ ಸಂಕುಲಗಳು ಬೇರೆ ಎಲ್ಲೂ ಕಾಣ್ ಸಿಗೋದಿಲ್ಲ.
ಸಸ್ಯ ಸಂಕುಲನೇ ಇದೆ. ಹೌದು.
ಸೊ ಅಷ್ಟೊಂದು ಅದ್ಭುತವಾದ ಕಣಿವೆ. ಸೊ ಆ ನಿಸರ್ಗ ಸೌಂದರ್ಯವನ್ನು ಸವಿಬೇಕು, ಆ ನದಿಯ ಕಣಿವೆಯನ್ನು ಸವಿಬೇಕು ಅಂತಂದರೆ ನೀವು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಬಂದರೆ ಅಲ್ಲಿ ಕಾಣ್ ಸಿಗ್ತದೆ. ಮಾಗೋಡು ಜಲಪಾತವನ್ನು ನೀವು ವೀಕ್ಷಣೆ ಮಾಡ್ಬೋದು, ಹಾಗೆ ಸಹಸ್ರಲಿಂಗವನ್ನು ನೋಡ್ಬೋದು.
ಹಾಗೂ ಇನ್ನೊಂದು ಇದೆ, ಯಾವುದು ಜೇನುಕಲ್ಲು ಗುಡ್ಡ ಅಂತ ಇದೆ ಅಲ್ಲ, ಅದರ ಕಣಿವೆ ಇಡೀ ಶಾ
ಸೊ ಹೌದು, ಅದು ಕೂಡ ಅದು ಕಣಿವೆಯಲ್ಲೇ ಬರ್ತಕ್ಕಂಥದ್ದು. ಬಿಳಿ ಮೀನಿದೆ ನೋಡಿ, ಬಿಳಿ ಮೀನು.
ಅಯ್ಯೋ ಹೌದಲ್ಲ, ವೈಟ್ ಫಿಶ್ ಇದೆ.
ಎಲ್ಲಿ? ಓ ಹೌದಲ್ಲ.
ಬಸ್ ಇದೆ ನೋಡಿ, ಬೆಲ್ಲದ ನಗರ ಅಲ್ಲ, ಸಿದ್ದೇಶ್ವರ ನಗರ, ಬೆಲ್ಲದ ನಗರ, ಸಿ ಬಿ ಟಿಯಿಂದ ಡೈರೆಕ್ಟ್ ಬಸ್ಗಳಿವೆ ಇಲ್ಲಿ.
ಹ್ಮ್
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳ ಒಳಗೆ ಹರಿಯುವಳು
ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳೊಳಗೆ ಕೊರೆಯುವಳು ಸದಾ ಗುಪ್ತಗಾಮಿನಿ ನನ್ನ ಶಾಲ್ಮಲ.
ಸದಾ ನನ್. ಹೌದು, ಶಾಲ್ಮಲಾ ನದಿಯ ಉಗಮ ಸ್ಥಾನದ ಹತ್ರ ಒಂದು ಹನ್ನೆರಡನೇ ಶತಮಾನದ ಚಾಲುಕ್ಯರ ಒಂದು ದೇವಸ್ಥಾನ ಇದೆ.
ಸೊ ಇದು ಸೋಮೇಶ್ವರ ದೇವಸ್ಥಾನ. ಸೊ ಸೋಮೇಶ್ವರ ದೇವಸ್ಥಾನದ ಎದುರಿಗೆ ನೀವು ಒಂದು ತೀರ್ಥವನ್ನು ನೋಡ್ಬೋದು. ಸೊ ಅದೇ ರೀತಿಯಾಗಿ ಇಲ್ಲಿ ಒಂದು ದೇವಸ್ಥಾನ ಇದೆ, ಇದು ಹನುಮಾನ್ ದೇವಸ್ಥಾನ.
ಮುಂದ ಇಲ್ಲ ಇಲ್ಲ.
ಹಾಗೆ ಸ್ನೇಹಿತರೆ, ಈ ದೇವಸ್ಥಾನದ ಟೈಮಿಂಗ್ ಬಂದುಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮತ್ತು ಸಾಯಂಕಾಲ ನಾಲ್ಕೂವರೆಗೆ ಓಪನ್ ಆದರೆ ರಾತ್ರಿ ಎಂಟೂವರೆವರೆಗೂ ಇರುತ್ತೆ.
ನೋಡ್ತೀರಿ ಚಾನಲ್?
ಆಯ್ತು, ನೋಡ್ತಿರ್ತೀವಿ ಅವಾಗ.
ಹೌದ್ರಿ,
ಸಬ್ಸ್ಕ್ರೈಬ್ ಮಾಡ್ಕೊಂಡು.
ಸರಿ ರೀ, ಓಕೆ, ಬಾಯ್, thank you.
ಸ್ನೇಹಿತರೆ, ಈ ಶಾಲ್ಮಲಾ ನದಿಯ ಉಗಮ ಸ್ಥಾನದಲ್ಲಿ ನೀವು ಮೂರು ದೇವಸ್ಥಾನಗಳನ್ನು ನೋಡ್ಬೋದು. ಒಂದನೇದಾಗಿ ಶ್ರೀ ಸೋಮೇಶ್ವರ ದೇವಸ್ಥಾನ, ಅದು ಇಲ್ಲಿದೆ. ಸೊ ಅದೇ ರೀತಿಯಾಗಿ ಶ್ರೀ ಹನುಮಾನ್ ದೇವಸ್ಥಾನ, ಸೊ ಇದು ಬ್ಯಾಕ್ ಸೈಡ್, ಹನುಮಾನ್ ದೇವಸ್ಥಾನದ ಬ್ಯಾಕ್ ಸೈಡ್. ಆಗಲೇ ನೀವು ಹನುಮಾನ್ ದೇವಸ್ಥಾನ ನೋಡಿದ್ರಿ. ಸೊ ಅದೇ ರೀತಿಯಾಗಿ ಒಂದು ಶನೇಶ್ವರ ದೇವಸ್ಥಾನ ಅಲ್ಲಿದೆ ಮುಂದೆ, ಬನ್ನಿ ಹೋಗೋಣ. ಇಲ್ಲಿ ಶನೇಶ್ವರ ದೇವಸ್ಥಾನದ ಹತ್ರ ಎಳ್ಳೆಣ್ಣೆ ದೀಪ ಸಿಗುತ್ತೆ, ಹದಿನೈದು ರೂಪಾಯಿಗೆ ಎರಡು ದೀಪ ಕೊಡ್ತಾರೆ. ಸ್ನೇಹಿತರೆ, ಈ shalmala nadi ಉಗಮ ಸ್ಥಾನದಲ್ಲಿ ಇರ್ತಕ್ಕಂಥ ಮೂರು ದೇವಸ್ಥಾನಗಳಿಗೆ ನಾವು ಭೇಟಿ ಕೊಟ್ವಿ. ತುಂಬ ಸಮಾಧಾನವಾದಂಥ ವಾತಾವರಣ, ಅಂದರೆ ಅಷ್ಟೊಂದು ಶಾಂತ ವಾತಾವರಣ ಇದೆ. ತುಂಬ ಭಕ್ತಾದಿಗಳು ಬರ್ತಾರೆ. ಇವತ್ತು ಶನಿವಾರ ಬೇರೆ, ತುಂಬ ಜನ ಭಕ್ತಾದಿಗಳು ಬಂದಿದ್ದಾರೆ. ಅದೇ ರೀತಿಯಾಗಿ ನೋಡಿ, ಈ ದೇವಸ್ಥಾನದಲ್ಲಿ, ಈ ಶನೇಶ್ವರ ದೇವಸ್ಥಾನದಲ್ಲಿ ಏನು ಮೂರ್ತಿ ಇದೆಯಲ್ಲ, ಎಷ್ಟೊಂದು ಅಟ್ರಾಕ್ಷನ್ ಆಗಿದೆ ಅಂದರೆ ಅದು ಹೇಳಲಿಕ್ಕಾಗಲ್ಲ. ಈ ಸೋಮೇಶ್ವರ ದೇವಸ್ಥಾನದಲ್ಲಿ ಅನ್ನ ಪ್ರಸಾದ ಕೂಡ ಇದೆ ಸ್ನೇಹಿತರೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಪಕ್ಕದಲ್ಲೇ ಅನ್ನಛತ್ರ ಇದೆ.
ಅನ್ನಪ್ರಸಾದ ಟೈಮಿಂಗ್ ಏನಿರುತ್ತೆ ರೀ?
ಬೆಳಗ್ಗೆ ಒಂಬತ್ತು ಗಂಟೆಲಿಂದ ರೀ ಎರಡೂವರೆ ರೀ.
ಹಾಂ, ಬೆಳಗ್ಗೆ ಒಂಬತ್ತರಿಂದ ಎರಡೂವರೆ ತನಕ. ದೇವಸ್ಥಾನ ಎಷ್ಟು ಗಂಟೆ ತನಕ ಓಪನ್ ಇರುತ್ತೆ ರೀ?
ಸಾಯಂಕಾಲ ಮಟ್ಟ ರೀ.
ಸಾಯಂಕಾಲ ಮಟನೂ ಇರುತ್ತೆ. ಓಕೆ.
ಎಂಟು ಗಂಟೆ ಮಟ್ಟ, ಒಂಬತ್ತು ಗಂಟೆ ಮಟ್ಟ ಚಾಲೂ.
ಹಾಂ, ಓಕೆ. ಡೈಲಿ ಅನ್ನಪ್ರಸಾದ ಇದೇ ಇರುತ್ತಾ ಅಥವಾ ಬೇರೆ ಬೇರೆ ಚೇಂಜ್ ಆಗ್ತಾ ಇರುತ್ತಾ?
ಡೈಲಿ ಇರೋದಿಲ್ಲ ರೀ, ಶನಿವಾರ ಸೋಮವಾರ ಇರ್ತದೆ ರೀ.
ಶನಿ ಶನಿವಾರ ಸೋಮವಾರ.
ಇದು.
ಸ್ನೇಹಿತರೆ, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಹುಟ್ಟತಕ್ಕಂಥ ಏಕೈಕ ನದಿ ಈ shalmala nadi.
ಹೌದು.
ಸೊ ಇದನ್ನು ಈ ಮೂಲ ಸ್ಥಳವನ್ನು, ಅಂದರೆ ಹುಟ್ಟೋ ಸ್ಥಳವನ್ನು ಉಳಿಸ್ಕೊಂಡು ಹೋಗೋದು ಹಾಗೆ ಸ್ವಚ್ಛತೆಯನ್ನು ಕಾಪಾಡೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದೇ ರೀತಿಯಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ shalmala nadi ಬಗ್ಗೆ ಇನ್ನಷ್ಟು ಮಾಹಿತಿ ಬೇಕಾದರೆ ಕಮೆಂಟಲ್ಲಿ ತಿಳ್ಕೊಬೋದು. ನಿಮಗೂ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ಈ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye, next ವಿಡಿಯೋದಲ್ಲಿ ಮತ್ತೆ ಸಿಗೋಣ.